ಎಲ್ಲರಿಗೂ ಶುಭ ಮಧ್ಯಾಹ್ನ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಏನಪ್ಪಾ ಇವತ್ತು ಗುಡ್ ಮಾರ್ನಿಂಗ್ ಅನ್ನೋದು ಬಿಟ್ಟು ಶುಭ ಮಧ್ಯಾಹ್ನ ಅಂತ ಇದ್ದಾಳೆ ಅಂತ ಅನ್ಕೊಂತಾ ಇದ್ದೀರಾ? ಈ ಒಂದು ವ್ಲಾಗ್ ಬಂದ್ಬಿಟ್ಟು ಹೇಳಿ, I mean ನೀವೇ ಗೆಸ್ ಮಾಡಿ ಅಲ್ವಾ? ಈ ಒಂದು ವ್ಲಾಗ್ ಬಂದ್ಬಿಟ್ಟು ಕನ್ನಡ ರಾಜ್ಯೋತ್ಸವದ್ದು. ಕನ್ನಡ ರಾಜ್ಯೋತ್ಸವ ಲೈಕ್ ಮುಗ್ದೋಗಿದೆ, ಬಟ್ ನಾನು ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ನಮ್ಮ ಸ್ಕೂಲ್ದು. ನಾನು ಫೋನ್ ತೊಗೊಂಡೋಗಿರಲಿಲ್ಲ, ಅಲ್ಲಿರುವಂಥ ನಮ್ಮ ಟೀಚರ್ಸ್ ಹತ್ರನೇ ನಾನು ವಿಡಿಯೋನ ಮಾಡಿಸ್ಕೊಂಡಿದ್ದೆ. ಆ್ಯಂಡ್ ನೀವು ನೋಡ್ತಾ ಇರ್ಬೋದು ಇಲ್ಲಿ ನಮ್ಮ ಇದ್ರ ಹತ್ರ ಎಲ್ಲ ಡ್ಯಾನ್ಸ್ ಆಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಕೆಳಗಡೆ ಕೂಡ ಡ್ಯಾನ್ಸ್ ಹೇಳ್ಕೊಡ್ತಾ ಇದ್ದಾರೆ ಮ್ಯಾಮ್, ಲೈಕ್ ಟೀಚರ್ಸು. ಆ್ಯಂಡ್ ಅದಾದಮೇಲೆ ಎಲ್ಲನೂ ಲೈನ್ ಮಾಡಿ ಕೆಳಗಡೆ ಕರ್ಕೊಂಡು ಹೋಗ್ತಾ ಇದ್ರು, ಅಂದರೆ ಕೆಳಗಡೆ ಪ್ರೋಗ್ರಾಮ್ ಮಾಡೋದಕ್ಕೆ. ಇಷ್ಟು ದಿನ ಲೈಕ್ ಕ್ಲಾಸಸ್ಸೇ ಇದಾಗಿರಲಿಲ್ಲ, ಯಾಕಂದರೆ ಇದು ಅಂದರೆ ಈ ಸೆಲೆಬ್ರೇಷನ್ಗೆ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ನನ್ನನ್ನು ಹಿಡಿಯೋದಕ್ಕೆ ಯಾರೂ ಇರಲಿಲ್ಲ ಅಂತ ನಾನೇ ಹಿಡ್ಕೊತಾ ಇದ್ದೀನಿ. ಯಾಕಂದರೆ ನಾನೇ ಲೈಕ್ ಫೋನ್ ಇಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಇದ್ದೆ, ಲೈಕ್ ಅಲ್ಲೇ ಕೊಡಿ ಮ್ಯಾಮ್ ಒಂದು ಸ್ವಲ್ಪ ಹೊತ್ತು ಅಂತ. ಇಲ್ಲಿ ನೋಡ್ತಾ ಇರ್ಬೋದು. ಅದಾದಮೇಲೆ ಟೀಚರ್ಸ್ ಎಲ್ಲ ಸಾಂಗುನು ಕೂಡ ಆಡಿದ್ರು. ಅದಾದಮೇಲೆ ಎಲ್ಲರೂ ಪರ್ಫಾರ್ಮೆನ್ಸ್ ಕೂಡ ಕೊಟ್ಟರು. ಇದು ಬಂದ್ಬಿಟ್ಟು ಲೈಕ್ ಹೈಸ್ಕೂಲ್ ಪರ್ಫಾರ್ಮೆನ್ಸ್ ಆಗಿತ್ತು. ಇದಾದಮೇಲೆ ಇದು ಇನ್ನೊಂದು ಪರ್ಫಾರ್ಮೆನ್ಸ್. ಇದು ಬಂದ್ಬಿಟ್ಟು ಪ್ರೈಮರಿ ಕಡೆಯಿಂದ. ಆ್ಯಂಡ್ ನನಗಂತೂ ತುಂಬ ಖುಷಿ ಆಗ್ತಿತ್ತು. ಅಂದರೆ ಈ ಥರ ಕ್ಲಾಸ್ ಮಿಸ್ ಮಾಡಿಕೊಂಡು ಈ ಥರ ಡ್ಯಾನ್ಸ್ ಮಾಡೋದಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ನಮ್ಮ ಡ್ಯಾನ್ಸ್ ಆಗಿತ್ತು. ನಮ್ಮ ಡ್ಯಾನ್ಸನ್ನ ಕೂಡ ಲೈಕ್ ಕ್ಲಿಯರಾಗಿ ಅಂದರೆ ಪೂರ್ತಿ ಹಿಡ್ದಿಲ್ಲ, ಒಂದು ಸ್ವಲ್ಪ ಕಟ್ ಮಾಡಿ ಹಿಡ್ದಿದ್ದಾರೆ. ಸೊ ನಾನು ಅದನ್ನೇ ಹಾಕಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಸ್ಟಾರ್ಟಿಂಗ್ ಫಸ್ಟ್ ಸಾಂಗ್ ಇಡ್ತಿಲ್ಲ, ಸೆಕೆಂಡ್ ಸಾಂಗ್ ಇಡ್ತಿದ್ದಾರೆ. ಸೆಕೆಂಡ್ ಸಾಂಗಲ್ಲಂತೂ ನಾನು ಹಿಂದೆ ನಿಂತ್ಬಿಟ್ಟಿದ್ದೀನಿ, ಆಗ ಕಾಣಿಸ್ತಾನೆ ಇಲ್ಲ. ನೀವು ನೋಡ್ತಾ ಇರ್ಬೋದು ಹಿಂದೆಗಡೆ ಲೈಕ್ ಲಾಸ್ಟ್ ಹತ್ತತ್ರ ನಿಂತಿದ್ದೀನಿ. ನನಗಂತೂ ಲೈಕ್ ತುಂಬ ಇಷ್ಟ ಆಯಿತು. ಅಂದರೆ ತುಂಬ ಒಂಥರ ಏನಂತಾರೆ ಖುಷಿ ಆಯಿತು ಅನ್ನೋ ಥರನೇ. ಆ್ಯಂಡ್ ಇವತ್ತು ಪೂರ್ತಿ ದಿನ ಅಂತೂ ಏನೂ ಕ್ಲಾಸ್ ಮಾಡಿಲ್ಲ, ಬಟ್ ಬ್ಯಾಗ್ ತಂದಿದ್ದೆ ಅಷ್ಟೇ. ಇದಾದಮೇಲೆ ನೀವು ನೋಡ್ತಾ ಇರ್ಬೋದು, ನಾನು ಇಲ್ಲೇ ಇದ್ದೀನಿ. ಎಲ್ಲಿದ್ದೀನಿ ಕಾಣಿಸ್ತಾ ನಿಮಗೆ? ಗೊತ್ತಾಯ್ತಾ ನಾನು ಎಲ್ಲಿದ್ದೀನಿ? ಅದಾದಮೇಲೆ ಇದು ನಮ್ಮ ಪರ್ಫಾರ್ಮೆನ್ಸ್ ಆಗಿತ್ತು. ನನಗಂತೂ ತುಂಬ ಖುಷಿ ಆಯಿತು. ಅಂದರೆ ಈ ಥರ ಪರ್ಫಾರ್ಮೆನ್ಸ್ ಆಗಿರ್ಬೋದು ಅಥವಾ ಈ ಥರ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಆಗಿರ್ಬೋದು. ಯಾಕಂದರೆ ನಮಗೆ ಆಚೆ ಅಂತೂ ನಾವೆಲ್ಲೂ ಮಾಡೋಕ್ಕಾಗಲ್ಲ, ಬಟ್ ಈ ಥರ ಸ್ಕೂಲಲ್ಲಿ ಪರ್ಫಾರ್ಮೆನ್ಸ್ ಎಲ್ಲ ಮಾಡಿದಾಗ ಎಷ್ಟು ಖುಷಿ ಆಗುತ್ತೆ. ಅಂದರೆ ಮಾಡಿದ್ರೆ ನಿಮಗೂ ಗೊತ್ತಾಗುತ್ತೆ, ಮಾಡಿಲ್ದಲ್ಲೇ ನೀವು ಮಾಡಿರ್ತೀರ. ಅದಾದಮೇಲೆ ನಾನಂತೂ ಎಲ್ಲ ಲೈಕ್ ಇದರಲ್ಲೂ ಇದ್ದೆ ಡ್ಯಾನ್ಸಲ್ಲಿ, ಬಾಯ್ಸ್ದೊಂದು ಬಿಟ್ಟು. ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು. ಇಲ್ಲಿ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ. ನಂಗಂತೂ ತುಂಬ ಖುಷಿ ಆಯಿತು. ಯಾಕಂದರೆ ಅದೊಂದು ಇರುತ್ತಲ್ವಾ, ಸ್ಟೇಜ್ ಮೇಲೆ ಮಾಡ್ಬೇಕಾದ್ರೆ ಒಂದು ಭಯ ಇರುತ್ತೆ, ಅಯ್ಯೋ ನೀಟಾಗಿ ಮಾಡಬೇಕಪ್ಪ ಅನ್ನೋದಿರುತ್ತೆ. ಸೊ ನನಗಂತೂ ತುಂಬ ಖುಷಿ ಆಯಿತು. ನೀವು ನೋಡ್ತಾ ಇರ್ಬೋದು ಈ ಕಡೆ ನಮ್ಮ ಮ್ಯಾಮ್ ವಿಡಿಯೋ ಕೂಡ ಹಿಡಿತಾ ಇದ್ರು ಡ್ಯಾನ್ಸಿಂದೆಲ್ಲ. ಬಟ್ ಇದೊಂದು ಅಂದರೆ ಈ ಥರ ಬಾಯ್ಸ್ ಡ್ಯಾನ್ಸಲ್ಲಿ ನಾನಿಲ್ಲ ಅಷ್ಟೇ. ಈ ಒಂದು ಕನ್ನಡ ರಾಜ್ಯೋತ್ಸವ ಅಂದರೆ ತುಂಬ ಅಂದರೆ ತುಂಬ ಹೆಮ್ಮೆ ಆಗುತ್ತೆ. ಯಾಕಂದ್ರೆ ನಮ್ಮ ಕನ್ನಡ, ನಮ್ಮ ಭಾಷೆ, ನಮ್ಮ ದೇಶ ಅಂತ. ಸೊ ನನಗಂತೂ ತುಂಬ ಪ್ರೌಡ್ ಫೀಲ್ ಆಗುತ್ತೆ ಈ ಥರ ಎಲ್ಲ ಅಂದರೆ ಕನ್ನಡ ರಾಜ್ಯೋತ್ಸವದ ಬಗ್ಗೆ ಡ್ಯಾನ್ಸ್ ಮಾಡಬೇಕಾಗಿರ್ಬೋದು ಅಥವಾ ಸ್ಪೀಚ್ ಕೊಡಬೇಕಾಗಿರ್ಬೋದು, ಲೈಕ್ ಎಲ್ಲ ಇದು ಮಾಡ್ಬೇಕಾದ್ರೆ. ನೀವು ನೋಡ್ತಾ ಇರ್ಬೋದು ನಾನಿಲ್ಲಿ ಈ ಕಡೆ ಸೆಕೆಂಡಲ್ಲಿ ಇದ್ದೀನಿ. <laughs> ಅಂದರೆ ನಂಗಂತೂ ತುಂಬ ಖುಷಿ ಆಗುತ್ತೆ ಗೈಸ್. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಬಟ್ ನಂಗಂತೂ ತುಂಬ ಖುಷಿ ಆಗುತ್ತೆ ಈ ಥರ ಎಲ್ಲ ಮಾಡಬೇಕಾದ್ರೆ. ನೀವು ನೋಡ್ತಾ ಇರ್ಬೋದು, ಎಲ್ಲಿ ನಾನಿದ್ದೀನಿ ಹೇಳಿ ನೋಡೋಣ. ಲೆಫ್ಟಲ್ಲಿ ಮಿಡಲ್ ನಿಂತಿದ್ದೀನಲ್ಲ, ಅದೇ ನಾನು. ಆ್ಯಕ್ಚುಲಿ ಯೆಲ್ಲೋ ಮತ್ತು ರೆಡ್ ಹಾಕಬೇಕಾಗಿತ್ತು. ಈ ಕಡೆ ಪೂರ್ತಿ ಯೆಲ್ಲೋ ಆಗೋಗಿದೆ, ಆ ಕಡೆ ಪೂರ್ತಿ ರೆಡ್ ಥರ ಆಗೋಗಿತ್ತು. ಯಾಕಂದರೆ ಜಾಸ್ತಿ ಜನ, ಲೈಕ್ ಜಾಸ್ತಿ ಜನ ಅಂತಲ್ಲ, ಬಟ್ ರೆಡ್ ಯೆಲ್ಲೋ ಆ ಥರನೇ ಹಾಕಿದ್ರು. ನಿಮಗೆ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ಗೈಸ್, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಡ್ಯಾನ್ಸ್ ಹೇಗೆ ಬಂತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ಗೈಸ್, ಆಯ್ತಲ್ಲ? ನಂದು ಒಂದು ಲೈಕ್ ಹೇಗೆ ಕಾಣಿಸ್ತಿದೆ, ನಾನು ಹೇಗೆ ಮಾಡಿದೆ ಡ್ಯಾನ್ಸ್ ಅದನ್ನು ಕೂಡ ಕಮೆಂಟ್ ಮಾಡಿ ಗೈಸ್. ಓಕೆ ಗೈಸ್, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye.